Audio Jungle. Audio Jungle.
Alamel ಪಟ್ಟಣದಲ್ಲಿ ಸಿದ್ದಸಿರಿ ಸ್ವಂತ ನೂತನ ಕಟ್ಟಡ ಹಾಗೂ ಎಸ್ ಮಾರ್ಟ್ ಉದ್ಘಾಟನಾ ಸಮಾರಂಭ ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಲ್ಮೇಲ ಪಟ್ಟಣದ ಕರ್ನಾಟಕ ಬ್ಯಾಂಕ್ ಹತ್ತಿರ ಎಪಿಎಂಸಿಗೆ ಹೋಗುವ ರಸ್ತೆಯಲ್ಲಿ ಇಪ್ಪತ್ತೈದನೇ ಸ್ವಂತ ನೂತನ ಕಟ್ಟಡ ನಿರ್ಮಾಣಗೊಂಡು ನಾಳೆ ಅದ್ದೂರಿಯಾಗಿ ಲೋಕಾರ್ಪಣೆಗೊಳ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ವಿಜಯಪುರ ನಗರ ಶಾಸಕರಾಗಿರುವ ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಮಾನ್ಯ ಶಾಸಕರು ವಿಜಯಪುರ ನಗರ ಹಾಗೂ ಅಧ್ಯಕ್ಷರು ಸಿದ್ದಸಿರಿ ಸಹಕಾರಿ ಸೌಹಾರ್ದ ಸಂಘ ವಿಜಯಪುರ ಇವರ ಅಧ್ಯಕ್ಷತೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಡೀ ಕರ್ನಾಟಕದಲ್ಲಿ ಇನ್ನೂರ ಹನ್ನೊಂದು ಶಾಖೆಗಳು ಈಗಾಗಲೇ ಆರಂಭಗೊಂಡಿದ್ದು, ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ಡಿಪಾಸಿಟ್ ಹೊಂದಿರುವಂತಹ ಸಿದ್ದಸಿರಿ ಸೌಹಾರ್ದ ಸಂಘ ಇನ್ನೂ ಮೂರು ರಾಜ್ಯದಲ್ಲಿ ಶಾಖೆಗಳು ಆರಂಭ ಮಾಡಲಾಗುವುದು. ಶಾಖೆ ಆರಂಭಿಸಲು ಅನುಮತಿ ದೊರಕಿದೆ ಮತ್ತು ಶಾಖೆಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಕೆಲಸ ಸಿಕ್ಕಿದೆ ಅಂತ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘದ ನಿರ್ದೇಶಕರಾದ ಜಗದೀಶ್ ಕ್ಷತ್ರಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಆಲ್ಮೇಲದ ನಾಗರಿಕ ವೇದಿಕೆಯ ಅಧ್ಯಕ್ಷ ರಮೇಶ ಬಂಟೂರು ಸಿದ್ದಸಿರಿ ಎಸ್ ಮಾರ್ಟ್ ಮಾಡಿ ಎಲ್ಲಾ ಪದಾರ್ಥಗಳು ಒಂದೇ ಕಡೆ ದೊರಕುವಂತೆ ಮಾಡಿದ್ದಾರೆ. ದುಡಿಯುವ ಕೈಗಳಿಗೆ ಕೆಲಸ ನೀಡಿರುವ ನಮ್ಮ ಹೆಮ್ಮೆಯ ಶಾಸಕ ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನನ್ನ ವೈಯಕ್ತಿಕ ಹಾಗೂ ಆಲ್ಮೇಲ ಪಟ್ಟಣದ ಸಮಸ್ತ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘದ ಜನರಲ್ ಮ್ಯಾನೇಜರ್ ಉಮೇಶ್ ಹಾರಿವಾಳ, ಆಲ್ಮೇಲ ತಾಲೂಕು ಎಪಿಎಂಸಿ ಅಧ್ಯಕ್ಷ ಬಸವರಾಜ ಬಾಗೇವಾಡಿ ಮತ್ತು ಆಲ್ಮೇಲ ತಾಲೂಕು ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷ ಅಶೋಕ್ ಗೌಡ ಕೋಳಾರಿ, ಎಪಿಎಂಸಿಯ ಮಾಜಿ ಅಧ್ಯಕ್ಷ ಪ್ರಭು ವಾಲಿಕಾರ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಬಸವರಾಜ ತೆಲ್ಲೂರು, ರಾಜಕೀಯ ಮುಖಂಡರಾದ ಗುಂಡು ಮೇಲಿನ ಮನಿ ಸೇರಿದಂತೆ ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಕನಿಷ್ಠ ಕನಿಷ್ಠ ಇಪ್ಪತ್ತು ವರ್ಷಗಳಿಂದ ನಮ್ಮ ಶಾಸಕರಾದ ಶ್ರೀ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಎರಡುನೂರ ಹನ್ನೊಂದು ಶಾಖೆಗಳು ನಾವು ಈಗಾಗಲೇ ಪ್ರಾರಂಭಗೊಂಡಿದ್ದಾವೆ. ಇಡೀ ಮತ್ತು ನಮ್ಮದು ಡಿಪಾಸಿಟ್ ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಡಿಪಾಸಿಟ್ ಹೊಂದಿದಂಥ ಸಿದ್ದಶ್ರೀ ಸೌಹಾರ್ದ ನಮ್ಮದು ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಇವತ್ತಿನವರೆಗೆ ನಮ್ಮಲ್ಲಿ ಡಿಪಾಸಿಟ್ ಐತಿ. ಹೈಯೆಸ್ಟ್ ಕರ್ನಾಟಕದ ಫಸ್ಟ್ ಅಂದ್ರೆ ನಮ್ಮದೇ ಐತಿ. ಮತ್ತು ಈಗ ನಾವು ಕೆಲವೇ ಎರಡು ತಿಂಗಳದಾಗ ನಾವು ಮಲ್ಟಿ ಸ್ಟೇಟಿಗೆ ಹೋಗ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಹೋಲಾತೀವಿ. ಮಹಾರಾಷ್ಟ್ರ, ಆಂಧ್ರ ಮತ್ತು ಗೋವಾ ಇವು ಮೂರು ರಾಜ್ಯದ ನಮ್ಮ ಪರ್ಮಿಷನ್ ಸಿಕ್ಕಾವ. ಎರಡು ತಿಂಗಳದಾಗ ಮತ್ತು ನಾವು ಮಲ್ಟಿ ಸ್ಟೇಟ್ ಆಗಿ ಪರಿವರ್ತನೆ ಹೊಂದ್ತಾ ಇದ್ದೇವೆ. ಮತ್ತು ಸಿದ್ದಶ್ರೀ ಸೌಹಾರ್ದ ಪ್ರತಿ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ಸೌಹಾರ್ದ, ನಮ್ಮದೇ ಆದ ಒಂದು ಬ್ರ್ಯಾಂಡ್ ಅದ. ಮತ್ತು ಈ ನೂತನ ಕಟ್ಟಡ ನಾವು ಇಡೀ ನಮ್ಮ ರಾಜ್ಯದಲ್ಲಿ ಇದು ಇಪ್ಪತ್ತೈದನೇ ಕಟ್ಟಡ ಇದು ಆಲ್ಮೇಲ್ದು.
ಇನ್ನೂ ಇಪ್ಪತ್ತೈದು ಕಟ್ಟಡ ಪ್ರಾರಂಭ ಆಗ್ಯಾವ. ಅವು ಮುಂದಿನ ವರ್ಷದಾಗ ಎಲ್ಲನೂ ನಾವು ಉದ್ಘಾಟನೆ ಮಾಡ್ತೇವೆ. ಇಷ್ಟೇ ಸಹಕಾರಿ ರಂಗದಲ್ಲಿ ನಮ್ಮ ಯತ್ನಾಳ್ ಗೌಡರು ಉದ್ಯೋಗ ಸೃಷ್ಟಿ ಮಾಡ್ಲಕ್ಕ ನಮ್ಮ ಜಿಲ್ಲೆಯ ರಾಜಕಾರಣಿಯಲ್ಲಿ ಒಬ್ಬರು ಮೇಲ್ಗೈ ಅಂತ ಹೇಳ್ತಾ ಇದ್ದೀನಿ. ಈ ನಮ್ಮ ಸಂಸ್ಥೆಯಿಂದ ಕನಿಷ್ಠ ನಿರುದ್ಯೋಗಿಗಳಿಗೆ ಹತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡೋಂಥ ವ್ಯಕ್ತಿತ್ವ ಬಸನಗೌಡ ಪಾಟೀಲ್. ಯಾಕೆ ಹೇಳ.
ಅಭಿವೃದ್ಧಿಯತ್ತ ದಾಪುಗಾಲು ಇಡ್ತಾ ಇದೆ ಅಶೋಕ್ ಮಂಜುಳಿ ಅವರ ನೇತೃತ್ವದಲ್ಲಿ. ಇಂಥ ಒಂದು ಸಂದರ್ಭದೊಳಗೆ ಅದಕ್ಕೊಂದು ಗರಿ ಏನಪ್ಪ ಅಂತಂದ್ರೆ, ಸಿದ್ಧಸಿರಿ ಒಂದು ಎಸ್ ಮಾರ್ಟ್ ಮಾಡಿದ್ದು. ಯಾಕೆ ಆಲ್ಮೇಲ್ದೊಳಗೆ ಈ ರೀತಿಯಾದಂಥ ಸುಸಜ್ಜಿತವಾದಂಥ ಒಂದು ಎಲ್ಲ ಒಂದೇ ಕಡೆ ಸಿಗುವಂಥ ಒಂದು ಯಾವುದೇ ವ್ಯಾಪಾರ ಮಳಿಗೆ ಇರಲಿಲ್ಲ. ಅದನ್ನು ಸನ್ಮಾನ್ಯ ಬಸನಗೌಡರ ಒಂದು ನೇತೃತ್ವದೊಳಗೆ ಅದಾಗಿದ್ದು ನಮ್ಮ ಆಲ್ಮೇಲ್ಕ ಒಂದು ಹೆಮ್ಮೆಯ ಸಂಗತಿ ಅದು. ಯಾಕಂದ್ರೆ ಆಲ್ಮೇಲ್ ಬೆಳಿಲಕತ್ತೈತಿ, ತಾಲೂಕು ಆಗೈತಿ. ಆ ತಾಲೂಕು ಆದಾಗ ಇಂತಿಂಥವೆಲ್ಲ ಚಲೋ ಸ್ವಂತ ಕಟ್ಟಡ ಇರುವಂಥ ಒಂದು ಇದು ಇದು ಸೌಹಾರ್ದ ಸಿದ್ದಸಿರಿ ಸೌಹಾರ್ದ ಒಂದು ಪಟ್ಟಣ ಸಹಕಾರ ಬ್ಯಾಂಕಿನ ಒಂದು ಸ್ವಂತ ಕಟ್ಟಡ, ಅದ್ರ ತಳಗ ಒಂದು ಎಸ್ ಮಾರ್ಟ್ ಮಾಡಿದ್ದು ಭಾಳ ಸಂತೋಷ ಅದ. ಆಲ್ಮೇಲ್ದ ಎಲ್ಲ ಸಮಸ್ತ ಜನತೆ, ಅಲ್ಲಿ ಸುತ್ತಮುತ್ತಲ ಹಳ್ಳಿ ಜನತೆ ವತಿಯಿಂದ ನಾವು ಸನ್ಮಾನ್ಯ ಬಸನಗೌಡರಿಗೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಯಾಕಂತಂದ್ರೆ ಇದು ಗ್ರಾಮೀಣ ಮಟ್ಟದಲ್ಲಿ ನಾವು ಮೊದಲಿದ್ದೀವಿ, ಇವತ್ತು ತಾಲೂಕಾ ಮಟ್ಟದಲ್ಲಿ ಆಗ್ಯದ. ಅದ್ರ ಜೊತೆಗೇನೆ ಇನ್ನೊಂದು ನಮ್ಗೆ ಹೆಮ್ಮೆ ಏನಪ್ಪ ಅಂತಂದ್ರೆ, ಸನ್ಮಾನ್ಯ ಬಸನಗೌಡರು ಬರೀ ಭಾಷಣ ಮಾಡಿ ಸಂಘಟನೆ ಮಾಡ್ಕೊಂತ ಅಧಿಕಾರ ಮಾಡ್ಲಕತ್ತಿಲ್ಲ, ದುಡಿಯುವ ಕೈಗಳಿಗೆ ಕೆಲಸ ಕೊಡುವಂಥ ಒಂದು ಕಾರ್ಯವನ್ನು ಮಾಡಿದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ಹೆಮ್ಮೆಯಿಂದ ಬಸನಗೌಡರಿಗೆ ನಮ್ಮ ಇಡೀ ಜಿಲ್ಲೆಯಿಂದ ಅವ್ರಿಗೆ ಧನ್ಯವಾದ ಅರ್ಪಿಸ್ಬೇಕಾಗ್ತೈತಿ. ಸಾವಿರಾರು ಕಾರ್ಯಕರ್ತರಿಗೆ, ಸಾವಿರಾರು ದುಡಿಯುವಂಥ ಕೈಗಳಿಗೆ ಇವತ್ತು ಕೆಲಸ ಕೊಟ್ಟಂಥ ಬಸನಗೌಡರು ಇವತ್ತಿನ ದಿವಸ ಹೆಮ್ಮೆಯ ನಮ್ಮ ನಾಯಕರು ಅನ್ನುವಂಥ ಮಾತನ್ನು ಹೇಳಿ, ನಾಳೆ ಹದಿನೇಳನೇ ತಾರೀಕು ಅವ್ರು ಇಲ್ಲಿ ಬರ್ತಾ ಇದ್ದಾರೆ. ತಾವು ಎಲ್ಲ ಎಲ್ಲ ಪತ್ರಿಕಾ ಮಿತ್ರರು ಬರಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾವು ಆಲ್ಮೇಲೆ ಜನತೆಯ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.